ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಡೇ ಅಂತ ಇವತ್ತು ನಾನು ಹೇಳ್ತಾ ಇದ್ದೀನಿ. ಇವತ್ತು ವಿಡಿಯೋ, ಇವತ್ತು ಕಂಟೆಂಟ್ ಏನಪ್ಪ ಇವತ್ತು ನಾನು ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಹೆಣ್ಣು ಮಕ್ಕಳ ಸಂಸ್ಕೃತಿ ಬಗ್ಗೆ ಇವತ್ತು ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಹೆಣ್ಣು ಮಕ್ಕಳ ಸಂಸ್ಕೃತಿ ಬಗ್ಗೆ ಏನಪ್ಪ ವಿಡಿಯೋ ಅಂದರೆ, ಹಿಂದಿನ ಕಾಲದಲ್ಲಿ ಹಾಕಿದಂಥ ಉಡುಪುಗಳು, ಈಗಿನ ಕಾಲದಲ್ಲಿ ಹಾಕಿದಂಥ ಉಡುಪುಗಳು, ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಹಿಂದಿನ ಕಾಲದಲ್ಲಿ ಹೇಗೆಲ್ಲ ಬಟ್ಟೆ ಹಾಕ್ತಾಯಿದ್ರು ಹೆಣ್ಣು ಮಕ್ಕಳು, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹೇಗೆಲ್ಲ ಬಟ್ಟೆ ಹಾಕ್ತಾಯಿದ್ದಾರೆ ಅನ್ನೋದು ಅದೊಂದು ವಿಡಿಯೋನ ಇವತ್ತು ಕಂಟೆಂಟಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ, ನಮ್ಮ ಅಮ್ಮಂದಿರು ಮೈ ತುಂಬ ಬಟ್ಟೆ ಹಾಕ್ಕೊಂಡು ಮತ್ತು ಹಣೆಗೆ ಸಿಂಧೂರ ಹಾಕ್ಕೊಂಡು ಹೊರಗಡೆ ಹೋಗ್ಬೇಕಾಗಲಿ ಮತ್ತು ಎಲ್ಲೇ ಊರಿಗೆ ಎಲ್ಲೇ ಹೋಗ್ಬೇಕಾಗಲಿ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಸಂಸ್ಕೃತಿಲಿ ಅಷ್ಟು ಚೆನ್ನಾಗೇ ಇರ್ತಾಯಿದ್ರು. ಆದರೆ ಈ ಕಾಲದಲ್ಲಿ ಹೇಗೆ ಆಗ್ತಿದೆ ಅಂದರೆ, ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಸಂಸ್ಕೃತಿ ಲಕ್ಷಣ ಇಲ್ಲವೇ ಇಲ್ಲ. ನೋಡ್ತಿದ್ರಲ್ಲ, ಈಗೆಲ್ಲ ಬಟ್ಟೆಗಳು ಹೇಗೆ ಬಂದಿದೆ, ಫುಲ್ಲು ಫ್ಯಾಷನಾಗಿ ಬಂದಿದೆ ಈ ಕಾಲದಲ್ಲಿ ಬಟ್ಟೆಗಳು. ಓಕೆನಾ? ಫ್ಯಾಷನ್ ಅಂದರೆ ಎಲ್ರಿಗೂ ಗೊತ್ತೈತಲ್ಲ, ಫ್ಯಾಷನ್ ಅಂತಂದರೆ ಅರ್ಧಂಬರ್ಧ ಬಟ್ಟೆ ಹಾಕೊಳ್ಳೋದು. ಅದು ಎಲ್ಲರಿಗೂ ಅದು ಸರಿ ಅನ್ಸಲ್ಲ. ಅದು ಅರ್ಧಂಬರ್ಧ ಬಟ್ಟೆ ಹಾಕೊಳ್ಳೋದು ಅದು ಸಂಸ್ಕೃತಿ ಅಲ್ಲ ಅನ್ನೋದು ನನ್ನ ವಾಕ್ಯ ಅಂತ ನಾನು ಹೇಳ್ತೀನಿ. ನೀವು ಹಾಕಿದಂಥ ಅರ್ಧಂಬರ್ಧ ಬಟ್ಟೆಗಳಲ್ಲಿ ನೀವು ಹೊರಗಡೆ ಶಾಪಿಂಗೇ ಆಗಲಿ ಮತ್ತು ಎಲ್ಲೇ ಪಯಣ ಎಲ್ಲೇ ಹೋಗೋದಾಗಲಿ ಹಾಗಂತ ಫುಲ್ಲು ಅನಾಹುತಗಳು ನಡೆಯೋದೇ ಅಲ್ಲಿ. ಓಕೆನಾ? ಆದರೆ ನಿಮ್ಗೆ ಏನು ಅಂತ ಅಂದರೆ ನಿಮಗೆ ಗೊತ್ತಾಗಲ್ಲ ಅವಾಗ. ಈಗ ಬರ್ತಂಥ ಫ್ಯಾಷನ್ಗಳೇ ಹೀಗೆ ಅನ್ನೋದು ನಿಮ್ಮ ದೃಷ್ಟಿಯಲ್ಲಿ ಕಾಣುತ್ತೆ. ಆದರೆ ಹೊರಗಡೆ ದೃಷ್ಟಿಯಲ್ಲಿ ಯಾರಿಗೂ ಸಂಸ್ಕೃತಿಯ ಅಂತ ನಿಮ್ಮನ್ನ ಹೇಳೋದಿಲ್ಲ. ಯಾರೇ ವಯಸ್ಸಾದವರ ಆಗಲಿ, ಯಾರೇ ಅಮ್ಮ ಆಗಲಿ, ಅಜ್ಜಿ ಆಗಲಿ, ನೋಡ್ದಂಥವ್ರು ಏನಪ್ಪ ಈ ರೀತಿ ಕಾಲ ಈ ಮುಂದುವರಿತಿದೆ, ನಮ್ಮಂಥ ಇದ್ರ ಕಾಲದಲ್ಲಿ ಈ ರೀತಿ ಇರಲೇ ಇಲ್ಲ ಅನ್ನೋದು ಎಲ್ಲ ಇವತ್ತು ಕಣ್ಣು ಮುಚ್ಕೋತಾರೆ ಈ ಕಾಲದಲ್ಲಿ ಎಲ್ಲ ವಯಸ್ಸಾದಂಥವರು. ನೀವು ಈ ಕಾಲದಲ್ಲಿ ಫ್ಯಾಷನ್ ಬಟ್ಟೆ ಹಾಕೊಂಡು ಹೊರಗಡೆ ಹೋಗುವಂಥ ಎಲ್ಲ ಗಂಡಸರು ಜನಗಳು ಎಲ್ಲರೂ ಏನು ಅಂತಂದರೆ ಎಲ್ಲ ನಿಮ್ಮನ್ನೇ ಅಂದರೆ ಗುರಾಯಿಸಿ ನೋಡ್ತಾ ಇರ್ತಾರೆ, ನಿಮ್ಮನ್ನಂತ ನೋಡುವಂಥದ್ದು. ಓಕೆನಾ? ನಿಮಗೆ ಅದು ಗೊತ್ತಾಗಲ್ಲ. ಆ ಸಂದರ್ಭ ನಿಮಗೆ ಸೂಕ್ಷ್ಮ ಬಂದಾಗ ಗುರಾಯಿಸ್ತಾ ಇರ್ತಾರೆ, ನಿಮಗೆ ಗೊತ್ತಾಗಲ್ಲ ನಮ್ಮನ್ನ ಯಾಕೆ ಈ ರೀತಿ ನೋಡ್ತಾ ಇರ್ತಾರೆ, ಯಾಕೆ ಈ ರೀತಿ ಗುರಾಯಿಸ್ತಾ ಇದ್ದಾರೆ ಅನ್ನೋದು. ಅಲ್ಲಿ ನೀವು ಅಲ್ಲಿ ಮಾತ್ರ ಟ್ಯಾಲೆಂಟ್ ಹುಡುಕ್ತಾ ಇರ್ತೀರ. ನಮ್ಮನ್ನ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ನಾವು ಹೇಗಿದ್ದೀವಿ ಅನ್ನೋದು, ನಾವು ಸಂಸ್ಕೃತಿಯಾಗಿದ್ದೀವ ಅನ್ನೋದು ನಾವು ತಿಳ್ಕೊಬೇಕು ಹೆಣ್ಮಕ್ಳು. ಓಕೆನಾ? ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಹೋದಾಗ ಸಂಸ್ಕೃತಿಯಲ್ಲಿ, ಓಕೆನಾ, ನಾವು ಹೇಗಿದ್ದೀವಿ, ಸಂಸ್ಕೃತಿಯಾಗಿ ಇದ್ದೀವ ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ಅಲ್ಲಿ ನಿಮಗೆ ಗೊತ್ತಾಗಲ್ಲ. ಓಕೆನಾ? ಅವ್ರು ನೋಡ್ತಾರೆ ಅಂದಾಗ ನೀವೇನು ಮಾಡ್ತೀರಾ? ಸಿಟ್ಟಾಗಿ ಮಾತಾಡ್ದೆ ಅವ್ರಿಗೆ, ಏನಪ್ಪ ನಿಮ್ಗೆ ಯಾರು ಅಕ್ಕ ತಂಗಿ ಇಲ್ವಾ ಅಂತ ನೀವು ಕೇಳ್ತೀರಾ. ಓಕೆನಾ? ನಿಮಗೆ ಅಮ್ಮ ಥರ ಕಾಣಲ್ವಾ, ನಿಮ್ಮ ಅಕ್ಕ ತಂಗಿ ಥರ ಕಾಣಲ್ವಾ ಅನ್ನೋದು ಅಲ್ಲಿ ಜಗಳ ಸ್ಟಾರ್ಟ್ ಆಗುತ್ತೆ ನೋಡ್ಬೇಕಾರೆ. ಓಕೆನಾ? ಆದರೆ ನಾವು ಹೇಗಿದ್ದೀವಿ ಅನ್ನೋದು ಫಸ್ಟು ನಾವು ತಿಳ್ಕೊಂಡು ಆ ರೀತಿಯ ಸಂಸ್ಕೃತಿ ಬಗ್ಗೆನೇ ನಾವು ಹೊರಗಡೆ ಹೋಗಬೇಕು. ಓಕೆನಾ ಫ್ರೆಂಡ್ಸ್? ಆ ರೀತಿ ನಾವು ಸಂಸ್ಕೃತಿಯಾಗಿ ಇಲ್ಲ ಅಂತ ಅಂದಮೇಲೆ ಕಿಡ್ನಾಪ್ಗಳಾಗ್ತಿದೆ ಮತ್ತು ರೇಪ್ಗಳು ಆಗ್ತಿದೆ, ಗೊತ್ತೈತಲ್ಲ, ಪೇಪರ್ಗೆ ಬಂದಿದೆ, ನ್ಯೂಸಲ್ಲಿ ಬಂದಿದೆ ಇಂಥ ಇದರಲ್ಲಿ ರೇಪ್ಗಳಾಗಿದೆ ಅಂತ. ನೋಡಿ, ಇಂಥ ಸಂಸ್ಕೃತಿ ಇಲ್ಲ ಅಂದರೆ ಇಂಥ ಇದರಲ್ಲೇ ನೋಡಿ ನಿಮಗೆ ಎಂಥ ರೇಪ್ಗಳಾಗೋದು ಇಂಥ ಅಂತ ನಾನು ಸಿಚುವೇಶನ್ ಅಂತ ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್? ಅವಾಗ ಏನಪ್ಪ ಅಂದರೆ ಅವಾಗ ಯಾರೂ ಗೊತ್ತಾಗಲ್ಲ. ಆ ರೀತಿ ಆಯಿತು ಅಂದರೆ ಒಂದು ಹೆಣ್ಣು ಯಾವಾಗ ರಕ್ಷಣೆ ಆಗ ಸರಿಯಾಗೂ ಸಿಗೋದಿಲ್ಲ. ಆ ರೀತಿ ಆದಮೇಲೆ ಜನಗಳಿದ್ರೆ ಓಕೆ, ಜನಗಳಿಲ್ಲ ಅಂತ ಅಂದಾಗ ಆ ಟೈಮಲ್ಲಿ ಆ ಟೈಮಲ್ಲಿ ಏನಾರ ಅನಾಹುತಗಳು ಆದಾಗ ನಡೆದೇ ನಡೆಯುತ್ತೆ. ಅವಾಗ ಯಾರು ಹೇಳೋರು ಇರೋದಿಲ್ಲ, ಕೇಳೋರು ಇರೋದಿಲ್ಲ. ಓಕೆನಾ? ಅವಾಗ ನಿಮಗೆ ಬುದ್ಧಿ ಆ ರೀತಿ ನಡೆದಾಗ ಯಾರು ಹೇಳೋದಿಲ್ಲ. ಓಕೆನಾ? ಯಾರು ಹೇಳಲ್ಲ, ಯಾರೋ ಒಬ್ರು ನೂರಕ್ಕೊಬ್ರು ಹೇಳ್ತಾರೆ, ನೋಡಮ್ಮ ಸಂಸ್ಕೃತಿಯಾಗಿ ನೀನು ಬಂದಿದ್ಯಾ ನೀನು ಅಂತ ಕೇಳ್ತಾರೆ ಒಬ್ರು ದೊಡ್ಡವರಾದರು. ಈ ರೀತಿ ಬಂದ್ರೇ ಯಾರು ಬಿಡ್ತಾರೆ? ಗಂಡಸಾದರೂ ನಿನ್ನ ಗುರೈಸಲ್ದಾನೆ ದೇವಸ್ಥಾನಕ್ಕೆ ಹೋಗಿ ಗಂಟೆನ ಬರ್ಸ್ತಾನೆ ಅಂತ ಕೇಳ್ತಾರೆ. ಯಾರೋ ಬುದ್ಧಿವಂತ ಮನುಷ್ಯ ಈ ರೀತಿ ಕೇಳ್ತಾರೆ. ಓಕೆನಾ? ಸಂಸ್ಕೃತಿ ಆಗಿರಿ, ಮೈ ತುಂಬ ಬಟ್ಟೆ ಹಾಕೊಳ್ಳಿ, ಯಾಕೆ ನಿಮ್ಮನ್ನ ಈ ರೀತಿ ನೋಡ್ತಾರೆ? ಓಕೆನಾ? ನೀವು ಸಂಸ್ಕೃತಿ ಆಗಿರೋದು ಜನಗಳಿಗೆ ಹೆಂಗೆ ಅಂದರೆ ಕಣ್ಣು ಕುಕ್ಕಬೇಕು. ಓಕೆನಾ? ಕಣ್ಣು ಕುಕ್ಕಬೇಕು ಅಂದ್ರೆ ಮೈ ತುಂಬ ಬಟ್ಟೆ ಹಾಕೊಂಡು ಲಕ್ಷಣವಾಗಿದ್ದರೆ ಮತ್ತು ಹಣೆ ಕುಂಕುಮ ಹಾಕೊಂಡಿದ್ರೆ ಎಲ್ಲ ಏನು ಅಂತಾರೆ ತಾಯಿ ರೂಪ ಮತ್ತು ಅಕ್ಕ ತಂಗಿ ರೂಪ ಅನ್ನೋದು ಎಲ್ಲರೂ ನೋಡ್ತಾರೆ. ಓಕೆನಾ? ಆ ರೀತಿ ಯಾರು ತಪ್ಪು ಮಾಡಬಾರ್ದು ಅನ್ನೋದು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಈ ಕಾಲ ಏನಪ್ಪ ಅಂತಂದರೆ ಎಲ್ಲ ಫ್ಯಾಷನ್ ನಡೀತಿದೆ, ಎಲ್ಲ ಕುಬೇರ್ದಾರರು, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಗಳು, ಮಕ್ಕಳೆಲ್ಲ ಆ ರೀತಿ ಬೆಳೆಸ್ಬಿಟ್ಟಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೇನು ಅಂದರೆ ದುಡ್ಡಿನ ಮದ, ದುಡ್ಡು ಲಕ್ಷಾಂತರ ರೂಪಾಯಿ ಇದೆ, ನನ್ನ ಮಕ್ಕಳು ಹೇಗೆ ಅಂದರೆ ನಮ್ಮ ಮಾತು ಕೇಳ್ಕೊಂಡು ಹೋಗ್ತಾರೆ ಅಷ್ಟೇ. ಆದರೆ ಏನಪ್ಪ ಅಂದರೆ ಲಕ್ಷಣ ಅಂತಾರಲ್ಲ, ಲಕ್ಷಣವಾಗಿ ನಮ್ಮ ಮಕ್ಕಳು ಇರಬೇಕು ಹೊರಗಡೆ ಮತ್ತು ಮನೇಲಿ ಇರಬೇಕು ಅನ್ನೋದು ಬುದ್ಧಿ ಕಲಿಸಿರೋದಿಲ್ಲ ತಂದೆ ತಾಯಿಗಳು. ಓಕೆನಾ? ಯಾಕೆಂದರೆ ಐಷಾರಾಮಿ ಜೀವನ, ದುಡ್ಡಿರುತ್ತೆ. ಓಕೆನಾ? ಅದೊಂದು ಅವಾಗ ನಿಮಗೆ ಅದು ಗೊತ್ತಾಗೋದಿಲ್ಲ. ಓಕೆನಾ? ಮಕ್ಕಳು ಹೊರಗಡೆ ಹೋದಾಗ ಈ ರೀತಿ ಅನಾಹುತ ಆದಮೇಲೆ ಯಾರೋ ಒಬ್ಬರು ಮಾತಾಡಿದ್ಮೇಲೆ ಆವಾಗ ತಲೆಗೆ ಅರಿವಾಗುತ್ತೆ, ನಮ್ಮ ಮಕ್ಳಿಗೆ ಈ ರೀತಿ ಹಿಂಗಾಯ್ತು, ನಾವು ಬುದ್ಧಿ ಕಲಿಸ್ಲಿಲ್ಲ ಅನ್ನೋದು ಪೆಟ್ಟು ತಿಂದ್ಮೇಲೆ ಗೊತ್ತಾಗೋದು ಎಲ್ರಿಗೂ. ತಂದೆ ತಾಯಿಗೆ, ತಂದೆನೇ ಆಗಿರ್ಬೋದು ತಾಯಿನೇ ಆಗಿರ್ಬೋದು, ದಯವಿಟ್ಟು ಕೈ ಮುಗಿತೀನಿ, ಮಕ್ಕಳನ್ನ ಮನೇಲಿ ಸಂಸ್ಕೃತಿಯಾಗಿ ಬೆಳೆಸಿ ಅಂತ ಹೇಳ್ತೀನಿ. ಸಂಸ್ಕೃತಿಯಾಗಿ ಬಟ್ಟೆ ಕೊಡಿಸಿ, ಓಕೆನಾ? ಫ್ಯಾಷನೆಲ್ಲ ಬಟ್ಟೆ ಕೊಡಿಸಿ, ಆದರೆ ಮೈ ತುಂಬ ಬಟ್ಟೆ ಹಾಕೊಳ್ಳೋವಂಥದ್ದು ಸಂಸ್ಕೃತಿ ಚೆನ್ನಾಗಿರೋಂಥದ್ದು ಆ ರೀತಿ ಮನೇಲಿ ಲಕ್ಷಣ ತಾಯಿ ಆಗಿರ್ಬೋದು. ಈಗ ಮಕ್ಕಳಿಗೆ ಬುದ್ಧಿವಾದ ಹೇಳಿ ಕಲಿಸ್ಬೇಕು ಅನ್ನೋದು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ಆ ರೀತಿ ಬುದ್ಧಿ ಕಲಿಸಿಲ್ಲ ಅಂತಂದರೆ ಈ ರೀತಿ ಆಗ್ತವೆ, ಎಲ್ಲೇ ಹೋದ್ರೂ ಈ ರೀತಿ ಅನಾಹುತಗಳು ಜರುಗ್ತಾ ಇರ್ತವೆ. ಓಕೆನಾ? ಸಂಸ್ಕೃತಿ ಒಂದಿಲ್ಲ ಅಂತಂದರೆ ನಾವು ಮನುಷ್ಯರೇ ಅಲ್ಲ, ಅದು ಮನುಷ್ಯ ಜೀವನಕ್ಕೆ ಅಲ್ಲ, ಅದು ಸಂಸ್ಕೃತಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಇರುತ್ತೆ. ಓಕೆನಾ? ಹೆಣ್ಣು ಮಕ್ಕಳು ಜಾಸ್ತಿ ಇತ್ತು ಅಂದರೆ ಅದನ್ನು ಉಳಿಸ್ಕೋಬೇಕು ಸಂಸ್ಕೃತಿನ. ಓಕೆನಾ? ಸಂಸ್ಕೃತಿ ನೀವು ಉಳಿಸ್ಕೊಂಡ್ರೆ ಎಲ್ಲ ಗಂಡು ಮಕ್ಕಳು ಮರ್ಯಾದೆನೂ ಕೊಡ್ತಾರೆ, ಎಲ್ಲ ಸ್ಥಾನನೂ ಕೊಡ್ತಾರೆ ನಿಮಗೆ ನೋಡಿ.
ಈಗಿನ ಕಾಲದ ಏನಪ್ಪ, ಎಲ್ಲ ಫ್ಯಾಷನ್ ಬಟ್ಟೆಗಳು ತಯಾರಾಗ್ಬಿಡ್ತಾರೆ. ಅವ್ರಿಗೇನು ಬೇಕು, ದುಡ್ಡು ಬೇಕು. ಬಟ್ಟೆಗಳು ಸೇಲ್ ಆದರೆ ಸಾಕು, ಲಕ್ಷಾಂತರ ರೂಪಾಯಿ ದುಡ್ಡು ಬಂದರೆ ಸಾಕು. ಹೆಣ್ಮಕ್ಳು ಏನೇ ಬಟ್ಟೆಗಳಲ್ಲಿ ಹೆಣ್ಮಕ್ಳಲ್ಲಿ ಏನೇ ತೊಗೊಳೋದಾಗಲಿ ಏನೇ ಆಗಲಿ ನಮಗೆ ದುಡ್ಡು ವ್ಯಾಪಾರ ಆಗಬೇಕನ್ನೋದು ಈ ಗಾರ್ಮೆಂಟ್ಸ್ಗಳಲ್ಲಿ ಆಗಿರ್ಬೋದು, ಈ ಬಟ್ಟೆ ನೇಯೋರಾಗಿರ್ಬೋದು, ಓಕೆನಾ, ಎಲ್ಲ ಈ ರೀತಿ ಜಾಸ್ತಿನೇ ಬಿಡ್ತಿದ್ದಾರೆ. ಯಾಕೆಂದರೆ ಸೇಲ್ ಆ ರೀತಿ ಆಗ್ತಾಯಿದೆ, ಅಂದರೆ ಸಂಸ್ಕೃತಿ ಬಗ್ಗೆನೇ ಇಲ್ಲ ಈ ರೀತಿ. ಓಕೆನಾ ಫ್ರೆಂಡ್ಸ್, ಎಲ್ಲರೂ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿ, ಸಂಸ್ಕೃತಿಯನ್ನೇ ಬೆಳೆಸ್ಕೊಳ್ಳಿ ಅನ್ನೋದು ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಅಜ್ಜಿ ಆಗಲಿ ನಮ್ಮ ಅಮ್ಮ ಆಗಲಿ ಅಂಥ ಕಾಲದಲ್ಲಿ ಸಂಸ್ಕೃತಿ ಅಂತಂದರೆ ಮೈ ತುಂಬ ಬಟ್ಟೆ ಹಾಕೊಂಡು ಹೇಗೆಲ್ಲ ಇದ್ದರು ಅಂತಂದರೆ ಅಷ್ಟೇ ಲಕ್ಷಣವಾಗಿ ಅಷ್ಟೇ ಗೌರವ ಕೈ ಮುಗಿತಿದ್ರು. ಯಾರೇ ಆಗಲಿ, ಪರಿಚಯ ಯಾರಾಗಲಿ ಪರಿಚಯ ಇಲ್ದೇ ಆಗಲಿ ಕೈ ಮುಗಿತಿದ್ರಂತೆ ಆ ಕಾಲದಲ್ಲಿ. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನಮ್ಮ ಅಮ್ಮನೂ ಹೇಳ್ತಾಯಿದ್ರು. ನೋಡಿ, ಒಂದು ಹೆಣ್ಣಿಗೆ ಗೌರವ ಅಲ್ಲ, ಸಂಸ್ಕೃತಿ ಬಗ್ಗೆ ಎಷ್ಟು ಲಕ್ಷಣ ಇದೆ ಅಂತಂದರೆ ಅಷ್ಟು ಗೌರವ ಅಂಥ ಕಾಲದಲ್ಲಿ ತಗೋತಿದ್ರು. ಆದರೆ ಈ ಕಾಲದಲ್ಲಿ ಸಂಸ್ಕೃತಿ ಕೈ ಮುಗಿಯೋದಲ್ಲ, ಈ ಕಾಲದಲ್ಲಿ ಭಾರಿ ಭಾರಿ ಕೆಟ್ಟದಾಗೆ ನೋಡ್ತಾಯಿದ್ದಾರೆ ಎಲ್ಲರೂ. ಅದನ್ನು ತಡೆ ಆಗಬೇಕು ಅಂತಂದರೆ ನೀವು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋದ್ರೇ ಅದನ್ನು ತಡೆ ಆಗೋದು ಅನ್ನೋದು ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನು ಹಾಕಿದಂಥ ತಮ್ನಿಲ್ಗಳಲ್ಲಿ ಭಾವಚಿತ್ರಗಳನ್ನು ನಾನು ಹಾಕಿದ್ದೀನಿ. ತಮ್ನಿಲ್ಗಳಲ್ಲಿ ನೋಡ್ತಿದ್ರಲ್ಲ, ನೋಡಿ ಅರ್ಥ ಮಾಡ್ಕೊಳ್ಳಿ. ಆ ರೀತಿ ಯಾವತ್ತೂ ಇರಲೇಬೇಡಿ, ಓಕೆನಾ. ಮೈ ತುಂಬ ಬಟ್ಟೆ ಹಾಕೊಂಡು ಲಕ್ಷಣವಾಗಿ ಶೃಂಗಾರ ಮಾಡ್ಕೊಂಡು ಸಂಸ್ಕೃತಿಯನ್ನು ಉಳಿಸಿ ಅನ್ನೋದು ನಾನು ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ತಂದೆ ತಾಯಿ ಆದರೂ ಅಷ್ಟೇ ಒಳ್ಳೆ ಮನೆಗಳಲ್ಲಿ ಸಂಸ್ಕೃತಿಯಾಗಿ ಬೆಳೆಸಿ ಅನ್ನೋದು ನಾನು ಕೇಳ್ತಾ ಇದ್ದೀನಿ. ಸಂಸ್ಕೃತಿಯನ್ನು ಉಳಿಸ್ಕೊಂಡ್ರೆ ನೋಡಿ, ರೇಪ್ಗಳು ಅಂಥದ್ದು ಅನಾಹುತಗಳು ಯಾವುದೂ ನಡೆಯೋದಿಲ್ಲ ಫ್ರೆಂಡ್ಸ್. ತಂದೆ ತಾಯಿ ಆದಂಥವ್ರು ಬಟ್ಟೆನ ಕೊಡಿಸಿ ಮಕ್ಕಳಿಗೆ, ಓಕೆನಾ. ಸಂಸ್ಕೃತಿ ಹೇಗೆಲ್ಲ ಇದೆ ಅನ್ನೋದು ಬಟ್ಟೆನ ಆ ರೀತಿ ಕೊಟ್ಟು ಸಂಸ್ಕೃತಿನ ಉಳಿಸಿ ಅನ್ನೋದು ನಾನು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇನ್ನು ಜಾಸ್ತಿ ನಾನು ಮಾತಾಡೋಕ್ಕೋಗಲ್ಲ. ಯಾಕೆಪ್ಪ ಅಂತಂದರೆ ನಾನು ಇದು ಹೆಣ್ಮಕ್ಳ ಪರವಾಗಿ ನಾನು ಒಂದು ವಿಡಿಯೋ ಮಾಡ್ತಾ ಇರೋದಕ್ಕೋಸ್ಕರ ಇವತ್ತು ಒಂದು ಕಾಂಟ್ಯಾಕ್ಟ್ ಅಂದರೆ ಇವತ್ತೊಂದು ವಿಡಿಯೋ ಮಾಡಿದ್ದೀನಿ, ಓಕೆನಾ. ಹೆಣ್ಮಕ್ಳು ಎಲ್ಲರೂ ತಿಳ್ಕೊಬೇಕಂತ ವಿಚಾರಗಳ ಈ ವಿಡಿಯೋಗಳು. ಏನಪ್ಪ ಅಂತಂದರೆ ಹಿಂದಿನ ಕಾಲದಲ್ಲಿ ಆಗಂಥ ಸಂಸ್ಕೃತಿಗಳು ಈ ಕಾಲದಲ್ಲಿ ಸಂಸ್ಕೃತಿ ಅಂದರೆ ಗೌರವ ಘನತೆ ಅನ್ನೋದು ಸಿಗ್ತಿಲ್ಲ. ಆವಾಗ ಘನತೆ ಗೌರವ ಇರ್ತಿತ್ತು, ಈಗ ಘನತೆ ಗೌರವನ ಹೆಣ್ಮಕ್ಳು ಕಳ್ಕೊತಾ ಇದ್ದಾರೆ ಫ್ರೆಂಡ್ಸ್. ಆ ರೀತಿ ಮಾಡಬಾರ್ದು ಅನ್ನೋದು ಇವತ್ತು ವಿಡಿಯೋ ಮಾಡ್ತಿದ್ದೀನಿ. ಹೆಚ್ಚಿಗೆ ನಾನು ಇನ್ನು ಜಾಸ್ತಿ ನಾನು ಮಾತಾಡ್ಕೋಲ್ಲ ಫ್ರೆಂಡ್ಸ್. ನಾನು ಏನಾದರೂ ಈ ವಿಡಿಯೋಗಳಲ್ಲಿ ಸಣ್ಣ ಪುಟ್ಟ ಏನಾದರೂ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು ತಣ್ಣೀರು ಬಟ್ಟೆಗೆ ತಣ್ಣಗೆ ಬಟ್ಟೆಗೆ ತಣ್ಣನ ಬಟ್ಟೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ಈ ವಿನಂತಿಯನ್ನು ನಾನು ಕೋರಿ ಈ ವಿಡಿಯೋನ ನಾನು ಇಲ್ಲಿಗೆ ಕೈ ಮುಗಿತಾ ಇದ್ದೀನಿ. ಎಲ್ಲರೂ ಫ್ರೆಂಡ್ಸ್ ಎಲ್ಲರೂ ಅರ್ಥ ಆಗಿರ್ಬೋದು ಅಂತ ನಾನು ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ಫ್ರೆಂಡ್ಸ್ ಬಾಯ್ ಬಾಯ್.